ಪ್ರೀತಿಯ ಕೃಷಿಕ ಬಂಧುಗಳೇ, ಇವತ್ತು ನಾನು ಬೆಂಗಳೂರಿನ ಹೊಳಿ ಹುಳಿಮಾವಿನಲ್ಲಿ, ಬನ್ನೇರುಘಟ್ಟ ರೋಡ್ನ ಹುಳಿಮಾವಿನಲ್ಲಿರುವಂಥ ತೋಟಗಾರಿಕಾ, ಕರ್ನಾಟಕ ಸರ್ಕಾರದ ತೋಟಗಾರಿಕಾ ಇಲಾಖೆಯ ನರ್ಸರಿಗೆ ಹೋಗಿದ್ದೆ. ಅಲ್ಲಿ ಯೂಶ್ವಲಿ ನಿಮಗೆ ನಾನು ತುಂಬ Gliricidia ಅಥವಾ ಗೊಬ್ಬರದ ಗಿಡಗಳನ್ನ ತಂತ ಯಾವಾಗಲೂ ತರ್ತಾ ಇರ್ತೀನಿ ರೆಗ್ಯುಲರಾಗಿ. ಈ ಸಲನೂ ಹೋಗಿದ್ದೆ. ಈ ಸಲ ನಾರ್ಮಲ್ ಸ್ಟಾಕ್, ದೊಡ್ಡ ಗಿಡಗಳದ್ದು ಸ್ಟಾಕ್ ಎಲ್ಲ ಖಾಲಿಯಾಗಿತ್ತು. ಇವಾಗ ಚಿಕ್ಕ ಗಿಡಗಳನ್ನ ನೆಟ್ಟಿದ್ರು. ಹಂಗಿದ್ರು ನಂಗೆ ಬೇಕಿದ್ದಿದ್ದರಿಂದ ಉಳ್ಕೊಂಡಿತ್ತಲ್ಲ ಲಾಸ್ಟ್ ಸ್ಟಾಕಲ್ಲಿ, ಲಾಸ್ಟ್ ಟೈಮ್ ಮಾಡಿದ್ದಿದ್ದು ಗಿಡಗಳಲ್ಲಿ ಉಳ್ಕೊಂಡಿತ್ತಲ್ಲ, ಆ ಥರ ಸುಮಾರಾಗಿರೋ ಗಿಡಗಳನ್ನೆಲ್ಲ ಎಲ್ಲ ಯಾರೋ ತೊಗೊಂಡೋಗಿದ್ರು ತುಂಬ. ಅದರಲ್ಲಿ ಉಳಿಕೆ ಗಿಡಗಳಲ್ಲಿ ಆರಿಸ್ಕೊಂಡು ಒಂದು ಇಪ್ಪತ್ತೈದು ಗಿಡಗಳು ತಂದೆ. ಜೊತೆಗೆ ಅಲ್ಲಿ ನಿಮಗೆ ಈವನ್ ನುಗ್ಗೆ ಗಿಡಗಳು ಕೂಡ ಸಿಗುತ್ತೆ, ರೇಷ್ಮೆ ಗಿಡಗಳು ಕೂಡ ಸಿಗುತ್ತೆ, ಹೂವಿನ ಗಿಡಗಳು ಸಿಗ್ ಸಿಗ್ ಕೂಡ ಸಿಗುತ್ತೆ, ಪರಂಗಿ ಗಿಡಗಳು ಕೂಡ ಸಿಗುತ್ತೆ. ಬೆಂಗಳೂರಿನಲ್ಲೇ ಇದೆ ಈ ನರ್ಸರಿ, ಬನ್ನೇರುಘಟ್ಟ ರೋಡಲ್ಲಿ ಹುಳಿಮಾವು ಹತ್ರ ಇರೋ ತೋಟಗಾರಿಕೆ ಇಲಾಖೆ. ಇದೇ ಜಾಗದಲ್ಲಿ ಜೈವಿಕ ಗೊಬ್ಬರಗಳು ಸಿಗುತ್ತೆ, ಲೈಕ್ ಎರೆಹುಳು ಗೊಬ್ಬರ ಮತ್ತು ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣ ಅಂತಾರಲ್ಲ, ಲಿಕ್ವಿಡ್ ಕನ್ಸಾರ್ಷಿಯಾ ಅಂತ, ಜೀವಾಮೃತ ಅಂತ ಮಾಡ್ತೀವಲ್ಲ, ಅದರಲ್ಲಿ ಏನೇನು ಬ್ಯಾಕ್ಟೀರಿಯಾಗಳೆಲ್ಲ ಕ್ರಿಯೇಟ್ ಆಗುತ್ತಲ್ಲ ಅದೇ ಥರದನ್ನ ಒಂದು ಕ್ಯಾನಿಗೆ ಕೂಡ ತುಂಬಿಟ್ಟಿರ್ತಾರೆ, ಅದು ಕೂಡ ಇಲ್ಲಿ ಸಿಗುತ್ತೆ. ನಾನು ಒಂದು ಎರಡು ಕ್ಯಾನ್ ತೊಗೊಂಡೆ, ಫೈವ್ ಲೀಟರ್ಸ್ದು. ಇದನ್ನು ನೀರಿಗೆ ಮಿಕ್ಸ್ ಮಾಡಿ ಅಡಕೆ, ತೆಂಗು ಅಥವಾ ಹಣ್ಣಿನ ಗಿಡಗಳಿಗೆ ಡೈರೆಕ್ಟಾಗಿ ಬೇರಿಗೆ ಬಿಡ್ಬೋದು.